ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಮಲೆನಾಡು ಪ್ರದೇಶ ನಿತ್ಯ ಹರಿದ್ವರ್ಣಗಳ ಕಾಡುಗಳನ್ನು ಹೊಂದಿದ್ದು ಅನೇಕ ಜೀವ ವೈವಿಧ್ಯತೆಗೆ ನೆಲೆಯಾಗಿದೆ. ಈ ಭಾಗದ ಕಾಡು ನಾಶವಾಗುವುದರಿಂದ ಕೇವಲ ವನ್ಯಜೀವಿಗಳ ಸಂಕುಲ ಮಾತ್ರವಲ್ಲದೆ ಮಾನವ ಸಂಕುಲದ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಮೈಸೂರು ಕಾಗದ ಕಾರ್ಖಾನೆಗೆ ಇಪ್ಪತ್ತು ಸಾವಿರದ ಐದು ಪಾಯಿಂಟ್ ನಾಲ್ಕು ಎರಡು ಹೆಕ್ಟೇರ್ ಅರಣ್ಯ ಪ್ರದೇಶವನ್ನ ಎಂಪಿಎಂ ಕಾರ್ಖಾನೆಗೆ ಲೀಸ್ ಕೊಡಲಾಗಿತ್ತು. ಲೀಸ್ ಅವಧಿ ಮುಗಿದು ಎರಡು ಸಾವಿರದ ಇಪ್ಪತ್ತಕ್ಕೆ ಪೂರ್ಣಗೊಂಡಿದ್ದು, ಎಂಪಿಎಂ ಕಾರ್ಖಾನೆ ಎರಡು ಸಾವಿರದ ಹದಿನೈದರಲ್ಲಿ ತನ್ನ ಕೆಲಸವನ್ನ ಸ್ಥಗಿತಗೊಳಿಸಿದೆ. ಲೀಸ್ ಮುಗಿದ ನಂತರ ಸದರಿ ಜಾಗವನ್ನ ಅರಣ್ಯ ಇಲಾಖೆಗೆ ವಾಪಸ್ ಕೊಡಬೇಕು. ಒಂದ್ ವೇಳೆ ಕಾರ್ಖಾನೆಯನ್ನ ಖಾಸಗಿಯವರಿಗೆ ನೀಡಿದ್ರೆ ಲೀಸ್ ಜಾಗವನ್ನ ಖಾಸಗಿಯವರಿಗೆ ನೀಡುವಂತಿಲ್ಲ ಎಂಬ ಷರತ್ತಿನೊಂದಿಗೆ ನೀಡಿದ ಭೂಮಿಯಾಗಿದೆ. ಈಗಾಗಲೇ ಈ ಲೀಸ್ ಜಾಗದಲ್ಲಿ ಅಕೇಶಿಯಾ, ನೀಲಗಿರಿಯಂತ ಮರಗಳನ್ನ ಬೆಳೆದು ಇಲ್ಲಿಯ ಪರಿಸರ ಹಾಳಾಗಿದೆ. ಪರಿಸರಕ್ಕೆ ಹಾನಿಕಾರಕ ತರುವ ಅಕೇಶಿಯಾ, ನೀಲಗಿರಿ ಬೆಳೆಗೆ ಸಿದ್ದರಾಮಯ್ಯ ಸರ್ಕಾರ ನಿಷೇಧ ಹೇರಿತು. ಆದ್ರೆ ಹಿಂದಿನ ಸರ್ಕಾರ ನಿಷೇಧ ರದ್ದು ಮಾಡಿ ಮತ್ತೆ ಲೀಸನ್ನ ನಲವತ್ತು ವರ್ಷಗಳವರೆಗೆ ಮುಂದುವರಿಸಿ ಅರಣ್ಯವನ್ನ ಖಾಸಗೀಕರಣ ಮಾಡೋದಕ್ಕೆ ಹೊರಟಿತು. ಅಂದು ಮಲೆನಾಡಿಗರ ಹೋರಾಟದಿಂದ ಇದು ಸ್ಥಗಿತಗೊಂಡಿತ್ತು. ಆದ್ರೆ ಈಗ ಮತ್ತೆ ಎಂಪಿಎಂ ವಿಚಾರ ಮುನ್ನೆಲೆಗೆ ಬಂದಿದ್ದು, ಪ್ರಸ್ತುತ ಇರುವ ಸರ್ಕಾರ ಕಚ್ಚಾ ವಸ್ತುವಿನ ನೆಪದಲ್ಲಿ ಅಕೇಶಿಯಾ ಮತ್ತು ನೀಲಗಿರಿ ಬೆಳೆಯಲು ಹೊರಟಿದೆ ಎಂಬುದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಲೀಸ್ಗೆ ನೀಡಿರುವ ಜಾಗವನ್ನ ಸರ್ಕಾರ ಅರಣ್ಯ ಇಲಾಖೆಗೆ ಒಪ್ಪಿಸಿ ಅಲ್ಲಿ ಸ್ವಾಭಾವಿಕ ಕಾಡನ್ನ ಬೆಳೆಸಿ ಆಕೇಶಿಯಾ ಮತ್ತು ನೀಲಗಿರಿ ಬೆಳೆಯುವುದನ್ನ ನಿಷೇಧಿಸಬೇಕು ಎಂದು ಸರ್ಕಾರಕ್ಕೆ ಮಧು ಬಂಗಾರಪ್ಪ ಮೂಲಕ ನಮ್ಮೂರಿಗೆ ಅಕೇಶಿಯಾ ಮರ ಬೇಡ ಹೋರಾಟ ಒಕ್ಕೂಟ ಒತ್ತಾಯಿಸಲಾಯಿತು.
ಅದೇ ಕಾರಣಕ್ಕೆ ಅದು ಹಾಕಿ ಅಂದ್ರೆ ಅದು ಜೋಡು ಭೂಮಿಗೆ ಹಿಂಗೆ ಹಾಕ್ತಾ ಇತ್ತು.
ಅವಾಗ ರಿಸರ್ಚ್ ಆಗಿರ್ಲಿಲ್ಲ ಸರ್, ಅದು ಆಸ್ಟ್ರೇಲಿಯಾದ್ದು.
ಈಗ ಇವರು ಒಟ್ಟು ಮೂವತ್ಮೂರು ಸಾವಿರ ಹೆಕ್ಟೇರಲ್ಲಿ ಇಪ್ಪತ್ತು ಸಾವಿರ ಹೆಕ್ಟೇರ್ ಬಂದಿದೆ. ಅದನ್ನ ಹಿಂದೆ ನಾವು ಸಿದ್ದರಾಮಯ್ಯರ ಅಪೋಸಿಷನ್ ಪಾರ್ಟಿ ಲೀಡರ್ ಆದಾಗ ಅಸೆಂಬ್ಲಿಯಲ್ಲಿ ಮಾತಾಡಿ ಗೌರ್ಮೆಂಟ್ ಸೈನ್ ಹಾಕಿ ವಾಪಸ್ ಫಾರೆಸ್ಟಿಗೆ ಕೊಡಿ ಅಂತ ಹೇಳಿದೆ. ಯಾಕಂದ್ರೆ ಹದಿನೈದು ದಿನ ಎಂ ಪಿ ಕ್ಲೋಸ್ ಆಗುತ್ತೆ. ಅದ್ರ ಮಧ್ಯೆ ಅಕೇಶಿಯಾ ನೀಲಗಿರಿನೂ ಕೂಡ ಬ್ಯಾನ್ ಮಾಡಿದ್ರು. ಈಗ ಮೊನ್ನೆ ಇವ್ರು ಇಂಡಸ್ಟ್ರಿಯಲ್ ಸಚಿವರು ಮತ್ತೆ ಫಾರೆಸ್ಟ್ ಸಚಿವರು ಸೇರಿ ಮತ್ತೆ ಅಕೇಶಿಯಾ ನಡೋದಕ್ಕೆ ಏನೋ ಒಂದು ಕಮಿಟಿ ಮಾಡಿದ್ರು ಎಕ್ಸ್ಪರ್ಟ್ ಎಲ್ಲ. ಅದು ಗಮನಕ್ಕೆ ಬಂದಾಗ ಅಕೇಶಿಯಾ ನೀಲಗಿರಿ ಎರಡು ಬ್ಯಾನ್ ಆಗಬೇಕು, ಮತ್ತು ಜೊತೆಗೆ ಈ ಲ್ಯಾಂಡ್ ಏನಿದೆ ಇದು ವಾಪಸ್ ಫಾರೆಸ್ಟಿಗೆ ಕೊಡಬೇಕು ಅನ್ನೋದು ನಾವು ಎಲ್ಲ ಇದೆ.
ಇದ್ರಲ್ಲಿ ಇದೆಯಲ್ಲ, ಮತ್ತೆ ನಾನು ಡೀಟೇಲ್ಸ್ ನಾನು ನಿಮ್ಮ ಹತ್ರ ತಗೊಳ್ಬೇಕಾಗುತ್ತೆ.
ಸರ್, ಇದು ಯಾಕೆಂದ್ರೆ ನಮ್ಮ ಪರಿಸರದ ರೈತರು ನೀವು ಮಾತಾಡ್ಸಿದ್ರೆ ಆಕರ್ಷಕ ಬೆಳೆ ಅದು ಸರ್.
ಹಾಂ, ಆಯ್ತು. ರಾಜೇಂದ್ರ
ನಾವೆಲ್ಲ ಅನುಭವ ಮಾಡಿದ್ದೀವಿ ಯಾವಾಗ.
ಸೀಸನ್ ಒಂದ್ಸಲ
ಒಂದು ನಿಮಿಷ ತಡೀರಿ.
ಆಮೇಲೆ ನಾವು ಈ ಎಂ ಪಿ ಎಂ ನೀವು ರಿವೈವ್ ಮಾಡಿ ಸರ್, ನಾವು ಕಾರ್ಮಿಕರ ಪರವಾಗೇ ಇದ್ದೀವಿ. ಆದ್ರೆ ಇದು ವೈಜ್ಞಾನಿಕ ಅಲ್ಲ, ಪ್ರಯೋಜನ ಇಲ್ಲ.
ಇಲ್ಲ, ನಾನು ನೋಡಿ ಹೇಳ್ತೀನಿ ಶ್ರೀಪಾದ್ ಅವರೇ, ನೀವು ಒಂದ್ ಸ್ವಲ್ಪ ಅಲ್ಲೂ ಬೇಕಾದ್ರೆ ಕರ್ಸ್ಕೊಳ್ತೀನಿ, ನೀವು ಕೂತ್ಕೊಂಡು.
ಆಯ್ತು ಆಯ್ತು. ನಾನು ಅದಕ್ಕೆ ಸಿ ಎಂ ಅಪಾಯಿಂಟ್ಮೆಂಟ್ ನೀವು ಇದ್ದಾಗಲೇ ಆದ್ರೆ ನೀವಿದ್ದಾಗಲೇ ನೀವಿದ್ದಾಗಲೇ ಅಲ್ಲಿ ಬಂದಿದೆ ಫಾರೆಸ್ಟ್ ಸಿ ಎಂ ಇರ್ಬೇಕಾಗಿ. bhadravathi ಯ ಎಂ ಪಿ ಎಂ ಕಾರ್ಖಾನೆ ಹೆಸರಿನಲ್ಲಿ ಏನು ಇನ್ನೂ ಸಹ ಇಪ್ಪತ್ತು ಸಾವಿರ ಹೆಕ್ಟೇರ್ ಅರಣ್ಯ ಭೂಮಿ ನಿಂತು ಹೋಗಿರ್ತಕ್ಕಂಥ ಎಂ ಪಿ ಎಂ ಕಾರ್ಖಾನೆ ಹೆಸರಿನಲ್ಲೇನಿದೆ ಆ ಭೂಮಿಯನ್ನು ವಾಪಸ್ಸು ಮತ್ತು ಅರಣ್ಯ ಇಲಾಖೆಗೆ ಕೊಡಬೇಕು. ಜೊತೆಗೆ ಮತ್ತು ಅಕೇಶಿಯಾ ಮತ್ತು ನೀಲಗಿರಿಯನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಕಳೆದ ಐದು ವರ್ಷದಿಂದಲೂ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆದರೆ ಈಗ ಒಮ್ಮೆ ಇದೇ ಸಿದ್ದರಾಮಯ್ಯ ಸರ್ಕಾರ ಅಕೇಶಿಯಾ ಮತ್ತು ನೀಲಗಿರಿಯನ್ನು ಬ್ಯಾನ್ ಮಾಡಿತ್ತು. ಈಗ ಮತ್ತೆ ಅದೇ ಸರ್ಕಾರ ಅಕೇಶಿಯಾ ಮತ್ತು ನೀಲಗಿರಿಯನ್ನು ಮತ್ತೆ ನಡೆಸಲಿಕ್ಕೆ ಮುಂದಾಗಿರ್ತಕ್ಕಂಥ ಸೂಚನೆಗಳು ಸಿಕ್ಕಿದೆ. ಹಾಗಾಗಿ ಅದರ ವಿರುದ್ಧವಾಗಿ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೇವೆ ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮೂಲಕ. ಒಂದು, ನೀಲಗಿರಿ ಮತ್ತು ಅಕೇಶಿಯವನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಬೇಕು. ಜೊತೆಗೆ ಏನು ಇಪ್ಪತ್ತು ಸಾವಿರ ಹೆಕ್ಟೇರ್ ಭೂಮಿ ಏನಿದೆ ಅರಣ್ಯ ಭೂಮಿ, ಅದನ್ನು ವಾಪಸ್ಸು ಎಂ ಪಿ ಎಮ್ನಿಂದ ಅರಣ್ಯ ಇಲಾಖೆಗೆ ಕೊಡಬೇಕು ಅಂತೇಳಿ ಒತ್ತಾಯಿಸಿ ಮನವಿಯನ್ನು ಕೊಡ್ತಾ ಇದ್ದೇವೆ.